Hi, hello, welcome back to my YouTube channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತೇನಪ್ಪ ವಿಶೇಷ ಅಂತ ಅಂದರೆ, ಸಿದ್ದಪ್ಪಾಜಿ ದಾಳ ನಮ್ಮ KG ಕೊಪ್ಪಳಲ್ಲಿ ಈ ವರ್ಷದ್ದು ಹೇಗಾಯಿತು, ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ, ಏನು ಅಂತ. ಹಾಗಾಗಿ ವಿಡಿಯೋನ ಮಿಸ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಸೊ ಇನ್ನೊಂದೇನು ಹೇಳಬೇಕಂದ್ರೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ತುಂಬ ತುಂಬ ಥ್ಯಾಂಕ್ಫುಲ್. ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರಾ, ಆಮೇಲೆ ನನ್ನ ವ್ಯೂವರ್ಸ್ ಯಾರ್ಯಾರಿದ್ದೀರಾ, ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. 1000 2000 ಸಬ್ಸ್ಕ್ರೈಬರ್ ಆಗಿದ್ದ ನೆನಪು ನನಗೆ. ಬಟ್ ಈಗಾಗಲೇ 6000 ಹತ್ತತ್ರ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ತುಂಬ ಬೇಗನೆ ಆಗ್ತಾಯಿದೆ. ಈ ಸಪೋರ್ಟ್ಗೆ ತುಂಬಾ ಖುಷಿಯಾಗಿದೆ ನನಗೆ. ಇದೇ ಥರ ಸಪೋರ್ಟ್ ಮಾಡ್ತೀರಿ, ಆದಷ್ಟು ಬೇಗ 10,000 ಸಬ್ಸ್ಕ್ರೈಬರ್ಸ್ ಆಗಲಿ, ಹಾಗೆ 1 ಲಕ್ಷ ಸಬ್ಸ್ಕ್ರೈಬರ್ ತನಕ ಬೇಗ ಬೇಗ ರೀಚ್ ಆಗಲಿ ಅಂತ ಆಸೆ ನನಗೆ. ಸೊ ಇನ್ ಪರ್ಸನಾಗಿ ಕೇಳ್ತಾ ಇರ್ತೀರಾ ಎಲ್ಲರೂ ವೀಡಿಯೋ ಹಾಕ್ತೇ ಇದ್ದಾಗ, ಯಾಕೆ ವೀಡಿಯೋ ಹಾಕ್ತಿಲ್ಲ, ವೀಡಿಯೋ ಚೆನ್ನಾಗಿ ಮಾಡ್ತೀರಾ ಹಾಕಿ ಅಂತ ಎಲ್ಲ. ತುಂಬಾ ಖುಷಿ ಆಯಿತು. ಸ್ವಲ್ಪ ಜನ ವ್ಯೂವರ್ಸ್ ಇದ್ದರು, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಚಿಕ್ಕದಾಗಿದ್ದರು, ಆ ಸಪೋರ್ಟ್ ಮತ್ತು ಪ್ರೀತಿಗೆ ಮಾತ್ರ ತುಂಬಾ ಖುಷಿಯಾಗುತ್ತೆ ನನಗೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಇನ್ನು ನಾವು ದೇವಸ್ಥಾನಕ್ಕೆ ಹೋದಾಗ ಮಧ್ಯಾಹ್ನ 12:30 ಆಗಿತ್ತು ಅನಿಸುತ್ತೆ. ಈ ಸಲ ದೇವ್ರ ಮೆರವಣಿಗೆ ಬೇಗ ಬಂತು, ಇಲ್ಲಾಂದರೆ ಹೋದ ವರ್ಷ 1 ಗಂಟೆ 2 ಗಂಟೆ ತನಕ ಆಗಿತ್ತು. ಈ ಸಲ ಬೇಗ ಬಂದಿದ್ದರಿಂದ ಗಡಿಬಿಡಿಯಾಗಿ ರೆಡಿ ಮಾಡಿಕೊಂಡು ನಾವು ಬೇಗ ಹೋದ್ವಿ. ಹೋದ್ಮೇಲೆ ಈ ಥರ ದೇವ್ರ ಮೆರವಣಿಗೆ ದಾಳ ಬರ್ತಾ ಇರುತ್ತೆ ರೋಡಲ್ಲಿ. ಅದ್ರ ಮುಂದೆ ಮರಿಗಳನ್ನ ತಗೊಂಡಿರೋರೆಲ್ಲ ಅದರ ಬಲಿ ಕೊಡ್ತಾರೆ. ಅದಾದಮೇಲೆ ದೇವ್ರಿಗೆ ತಲೆ ಕಾಲು ಎಲ್ಲ ಒಪ್ಪಿಸಿ ಆಮೇಲೆ ಮನೇಲಿ ಪ್ರಸಾದ ಅಂತ ಅಡುಗೆ ಮಾಡ್ಕೊಂಡು ತಿಂತಾರೆ. ಈ ಥರ ಇರುತ್ತೆ ಪದ್ಧತಿ. ಇನ್ನು ನಾವು ಕೂಡ ಮರಿ ಎಲ್ಲ ಕಟ್ ಮಾಡಿಕೊಂಡು ಸಾಗಿ ಬಂದರು ದೇವ್ರ ಮೆರವಣಿಗೆ ಮುಂದೆ. ನಾನು ಅದನ್ನೆಲ್ಲ ವೀಡಿಯೋ ಮಾಡಿ ಹಾಕಲಿಲ್ಲ, ಕಾಪಿರೈಟ್ ಸ್ಟ್ರೈಕ್ ಆಗುತ್ತೆ ಅಂತ. ಇನ್ನು ರೋಹನ್ ಅಂತೂ ಟಮಟೆ ಸೌಂಡ್ ಅದು ಇದು ಖುಷಿಯಾಗಿದ್ದ. ದೇವ್ರ ಪೂಜೆಗೆ ಅಂತ ಫಸ್ಟು ಬಂದ್ವಿ. ದೇವ್ರ ಪೂಜೆ ಆದಮೇಲೆ ಇನ್ನೇನಿದ್ರು ಮರಿ ಆಲ್ರೆಡಿ ಹೊಡೆದಿದ್ರಲ್ವ, ಸೊ ಅದನ್ನೆಲ್ಲ ತಗೊಂಡು ಪಾಲ್ ಮಾಡಿ ಅಡುಗೆ ಮಾಡ್ಕೊಂಡು ತಿನ್ಬೇಕಷ್ಟೇ ಕೆಲಸ. ಸೊ ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ನಿಮಗೂ ಎಲ್ಲರಿಗೂ ದೇವ್ರ ದರ್ಶನ ಆಯ್ತಲ್ವ? ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಾವು ಕೂಡ ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ. ಇನ್ನು ನಾವೇನು ಕುರಿ ಕಟ್ ಮಾಡಿದ್ವಿ ಅಲ್ವಾ, ಅದನ್ನೆಲ್ಲ ಈ ಥರ ಪೀಸಸ್ ಎಲ್ಲ ಮಾಡಿಸ್ಕೊತಾ ಇದ್ವಿ ಮನೆ ಮುಂದೆನೇ. ನೆಕ್ಸ್ಟ್ ಅಡುಗೆ ಮಾಡಿಸ್ಕೊಳ್ಳೋಣ ಅದರಲ್ಲಿ ಭಟ್ರ ಕೈಲಿ ಅಂತ ಹೇಳಿ. ಅವತ್ತು ಶುಕ್ರವಾರ ದಾಳ ಇದ್ದಿದ್ದು. ಶುಕ್ರವಾರ ಹಾಗೆ ಶನಿವಾರ 2 ದಿನವೂ ಮನೇಲಿ ಯಾರು ನಾನ್ ವೆಜ್ ತಿನ್ನಲ್ಲ. ಹಾಗಾಗಿ ಸಂಡೇ ಭಟ್ರ ಕೈಲಿ ಅಡುಗೆ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಅದನ್ನು ಪೀಸಸ್ ಎಲ್ಲ ಯಾವ ಥರ ಬೇಕು, ಯಾವುದಕ್ಕೆ ಪಲಾವ್ಗೆ, ಚಾಪ್ಸ್ಗೆ ಅಂತ ಎಲ್ಲ ಕಟ್ ಮಾಡಿ ಎತ್ತಿಟ್ಸ್ಕೊತಾ ಇದ್ರು. ಇನ್ನು ನನ್ನ ಮಗ ನೋಡ್ತಿರ್ಬೋದು ಬಾಸ್ ಥರ ಹೇಗೆ ಕೂತಿದ್ದಾನೆ ಅಂತ.
ಅವ್ನಿಗೆ ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಏನಾದ್ರು ಸೆಲೆಬ್ರೇಷನ್ ಮಾಡ್ತಿದ್ರೆ, ಮನೇಲಿ ಏನಾದ್ರು ಒಂದು ಕೆಲಸ ಆಗ್ತಿದ್ರೆ ನಾನು ಮಾಡ್ತೀನಿ ಅಂತ. ಸೊ ಅವ್ರ ಅಪ್ಪನ ಜೊತೆ ಅವನು ಕೂತ್ಕೊಂಡೆಲ್ಲ ಗೈಡ್ ಮಾಡ್ತಾ ಇದ್ದ. ಮಟನ್ ಪಲಾವ್ಗೆ, ಚಾಪ್ಸ್ಗೆ, ಆಮೇಲೆ ಬೋಟಿಗೆ ಈ ಥರ ಎಲ್ಲ ಸೆಪ್ರೇಟ್ ಮಾಡಿ ಎತ್ತಿಡ್ತಾಯಿದ್ರು. 2 ಡೇಸ್ ನಾವು ಅದನ್ನ ರೆಫ್ರಿಜರೇಟ್ ಮಾಡಬೇಕಾಗಿತ್ತು, ಯಾಕಂದರೆ ನಾವು ಸಂಡೇ ಅಡುಗೆ ಮಾಡಿಸ್ಕೊಳ್ಳೋದು ಅಂತ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದಮೇಲೆ ಈ ಥರ ಎಲ್ಲನೂ ತಂದು ಹಾಕಿದ್ರು. ಸ್ಟವ್ ಇರ್ಬೋದು, ಅಡುಗೆ ರೇಷನ್ ಇರ್ಬೋದು, ಊಟದ ಎಲೆಗಳಿರ್ಬೋದು, ಅಡುಗೆ ಪಾತ್ರೆಗಳು, ಚೇರು, ಟೇಬಲ್ಲು ಎಲ್ಲನೂ ಹಿಂದಿನ ದಿನವೇ ಬಂದಿತ್ತು. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ನಾವು ಮನೆ ಅಳತೆಗೆ ಮನೆ ಮನೆಯವ್ರು ಮಾಡ್ಕೋತಿರೋದ್ರಿಂದ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಆ ಥರ ಎಲ್ಲ ಏನೂ ಸೀನ್ಸ್ ಇರಲಿಲ್ಲ. ಭಟ್ರು ಬಂದು ಆಚೆ ಆಲ್ರೆಡಿ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಅವರಿಗೆ ರುಬ್ಬ ಅಂತ ಮಸಾಲೆಗಳಿರ್ಬೋದು, ಪುಡಿ ಮಾಡ್ಕೊಳ್ಳೋ ಅಂಥ ಪೌಡ್ರ್ ಇರ್ಬೋದು, ಇದೆಲ್ಲ ಏನೇನು ಬೇಕಾಗಿತ್ತು ಆ ಹೆಲ್ಪ್ಗೆ ನಾನು, ಆಂಟಿ ಮತ್ತು ಅಮ್ಮ ನಿಂತಿದ್ವಿ. ಸೊ ಆಚೆ ಅವ್ರು ಆಗಲೇ ಹುರ್ಕೊಳ್ಳೋದು ಅದೆಲ್ಲ ಹುರಿದು ಹುರಿದು ಕೊಡ್ತಾಯಿದ್ರು. ನಮಗೆ ಪುಡಿ ಮಾಡಿಕೊಡಿ ಅಥವಾ ಅದನ್ನು ಇದು ಮಾಡಿಕೊಡಿ, ಆಡಿಸ್ಕೊಡಿ ಅಂತ ಹೇಳಿಬಿಟ್ಟು. ಸೊ ನಾವು ಅದನ್ನು ಮಾಡ್ತಾಯಿದ್ವಿ. ಬೆಳಗ್ಗೆ ಒಂಥರ ಏನೋ ಖುಷಿ, ಮನೇಲಿ ಏನೋ ಒಂದು ಸಂಭ್ರಮ ನಡೀತಾ ಇದೆ ಅನ್ನೋ ಥರ. ಹಬ್ಬ ಮಾಡಬೇಕು, ಜನರನ್ನೆಲ್ಲ ಇನ್ವೈಟ್ ಮಾಡೋ ಥರ ಎಲ್ಲನೂ ಇನ್ನು ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಜಸ್ಟ್ ನನಗೆ ಅನ್ನಿಸ್ತಿತ್ತು ಭಟ್ರ ಕೈಲಿ ನಾನ್ ವೆಜ್ ಅಡುಗೆ ಮಾಡಿಸ್ಕೊಂಡು ತಿನ್ನೋಣ ವೆರೈಟಿ ಅಂತ ಹೇಳ್ತಾ ಇದ್ದೆ ಸಾಗಿಗೆ. ಸೊ ಅದಕ್ಕೆ ಅವರು ಆಸೆ ಪಡ್ತಾ ಇದೆಯಲ್ಲ ಅಂತ ಹೇಳಿ ಮಾಡಿಸಿದ್ರು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ, ಜಸ್ಟ್ ಮನೆ ಮನೆಯವ್ರಿಗೆ ಮಾಡ್ಕೊಂಡಿದ್ವಿ. ನಾವು ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಡಿಸ್ಕಸ್ ಮಾಡ್ಕೋತಿದ್ವಿ, ಏನೇನು ಹಾಕಿದ್ರು ಭಟ್ರು ಯಾವ್ದ್ಯಾವ್ದಕ್ಕೆ ಅಂತ. ನಮಗೆ ರುಬ್ಬಕ್ಕೆ ಕೊಟ್ಟಿದ್ರಲ್ವ, ಸೊ ಇದ್ರೊಳಗಡೆ ಇದು ಹಾಕಿದ್ರು ಅದು ಹಾಕಿದ್ರು ಅಂತ ಅದನ್ನೆಲ್ಲ ಕೇಳ್ಕೊಂಡು ಬೇರೆ ಬರ್ತಾಯಿದ್ವಿ. ಸೊ ನಾವು ಅಡುಗೆ ಮಾಡ್ಬೇಕಾದ್ರೆ ಮಾಡ್ಬೋದಲ್ವ, ಈ ಥರ ಹಾಕಿದ್ರು, ಹೀಗೆ ಟ್ರೈ ಮಾಡೋಣ, ಹಾಗೆ ಟ್ರೈ ಮಾಡೋಣ ಅಂತ. ಸೊ ಹಾಗೆ ಅದನ್ನೆಲ್ಲ ಮಾತಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣ್ಸಿಕಾಯಿ ಪೇಸ್ಟ್ ಇದೆಲ್ಲ ರೆಡಿ ಮಾಡ್ತಾಯಿದ್ವಿ. ಸೊ ಇದು ಅವ್ರು ಕೊಟ್ಟಿರೋದು ಮಟನ್ ಚಾಪ್ಸ್ಗೆ ಮಸಾಲೆ ರುಬ್ಕೊಡಿ ಅಂತ ಹೇಳಿ. ಸೊ ಹಂಗೆ ನೋಡಿ ಏನೇನೆಲ್ಲ ಹಾಕಿದ್ದಾರೆ ಅಂತ ಹೇಳಿ, ಅದು ಕೊಬ್ಬರಿಯಿಂದ ಹಿಡಿದು ಹಸಿಮೆಣ್ಸಿಕಾಯಿ, ಸೊಪ್ಪು ಎಲ್ಲ ಹಾಕಿದ್ದಾರೆ. ಸೊ ತಿಂಡಿ ಆಗೋವರೆಗೂ ಅವ್ರು ತಿಂಡಿಗೆ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಫಿಲ್ಟರ್ ಕಾಫಿ ವಿತ್ ರಸ್ಕ್ ಅದೇ ಇವಾಗ ನನಗೆ ಸದ್ಯಕ್ಕೆ. ಇನ್ನು ಫೈನಲಿ ಕೆಲಸ ಎಲ್ಲ ಅವ್ರಿಗೆ ರೆಡಿ ಮಾಡಿಕೊಟ್ಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ ಹೇಳಿ ಬಂದೆ. ರೆಡಿ ಆದಮೇಲೆ ಒಂದು ಶಾರ್ಟ್ ಹಾಗೆ ತಗೊಂಡೆ, ಹೇಗೆ ಕಾಣಿಸ್ತಿದ್ದೀನಿ ಏನು ನೋಡೋಣ ಅಂತ ಹೇಳಿ. ಏನಿಲ್ಲ, ಸಿಂಪಲ್ ಮನೆ ಅಳ್ತೆಗೆ ಮಾಡ್ಕೊಂಡಿದ್ರಿಂದ ಒಂದು ಸಿಂಪಲ್ ಕುರ್ತಾ ಹಾಕ್ಕೊಂಡು ಲೆಗಿನ್ ಹಾಕ್ಕೊಂಡು ರೆಡಿ ಆದೆ ಅಷ್ಟೇ. ಅದು ಬಿಟ್ಟರೆ ಏನಿಲ್ಲ. ಇನ್ನು ನನ್ನ ಮಗನಿಗೂ ಕೂಡ ರೆಡಿ ಮಾಡಿ, ಅವರು 11 ಗಂಟೆ ಇಲ್ಲ 12 ಗಂಟೆಗೆ ರೆಡಿ ಆಗುತ್ತೆ ತಿಂಡಿ ಅಂತ ಹೇಳಿದರು. ಬಟ್ ಆಲ್ಮೋಸ್ಟ್ 1 ಗಂಟೆನೇ ಆಗೋಯಿತು ಆಗೋವರೆಗೂ ಎಲ್ಲನೂ. ಒಂದೊಂದೇ ಮಾಡಿ ಮಾಡಿ ಹಾಗೆ ಟೇಸ್ಟ್ಗೆ ಅಂತ ಅದಕ್ಕೆಲ್ಲ ಕೊಡ್ತಾಯಿದ್ರು. ಮುಂದೆ ನಾನು ತೋರಿಸ್ತೀನಿ ಇನ್ನೇನೆಲ್ಲ ಅಡುಗೆ ಮಾಡಿಸಿದ್ವಿ ಅಂತ ಹೇಳಿ. ಸೊ ರೋಹನು ಕೂಡ ನೀಟಾಗಿ ರೆಡಿಯಾಗಿ ಬಂದ. ಪಾಪ ಅವ್ನಿಗೆ ಅಷ್ಟೊಂದು ಆರಾಮಿರಲಿಲ್ಲ, ಯಾಕೋ ಸ್ವಲ್ಪ ನೆಗಡಿ ಆ ಥರ ಎಲ್ಲ ಇತ್ತು. ತಿಂಡಿನೂ ಅಷ್ಟು ಸರಿಯಾಗಿ ಬೇರೆ ತಿಂತಾ ಇರಲಿಲ್ಲ ಅವನು. ಮನೇಲಿ ಎಲ್ಲರೂ ಇದ್ದರು ಅಲ್ವಾ, ಆಂಟಿ, ಅಂಕಲ್, ಮಕ್ಕಳು, ಕಸಿನ್ಸ್ ಎಲ್ಲರೂ ಬಂದಿದ್ರಲ್ವ, ಅವ್ರ ಜೊತೆ ಆಡಿಕೊಂಡು ಅದು ಸರಿಯಾಗಿ ತಿಂತಿರಲಿಲ್ಲ. ಹೇಗೋ ಮುದ್ದು ಮಾಡಿಕೊಂಡು ಅವನಿಗೆ ಇದು ಮಾಡ್ತಾಯಿದ್ದೆ. ಸೊ ನೋಡ್ತಿರ್ಬೋದು, ಸಾಗಿ ಆಚೆ ನಿಂತ್ಕೊಂಡು ಎಲ್ಲ ಅಡುಗೆ ಮಾಡಿಸ್ತಾಯಿದ್ರು. ಒಂದೊಂದೇ ಅವ್ರು ಪ್ರಿಪೇರ್ ಮಾಡ್ತಾಯಿದ್ರು. ನಾವು ಕೇವಲ ಒಂದು 15ರಿಂದ 20 ಜನಕ್ಕಷ್ಟೇ ಅಡುಗೆ ಮಾಡಿಸಿದ್ದಿತ್ತು.
ಅಡುಗೆ ಎಲ್ಲ ಫೈನಲಿ ಮಧ್ಯಾಹ್ನ 1 ಗಂಟೆಗೆ ರೆಡಿ ಆಯಿತು. ಸೊ ಎಲ್ಲ ಈ ಥರ ಜೋಡಿಸ್ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ, ಆ ಹಾಲಲ್ಲಿ, ಟಿಪಾಯಿ ಮೇಲೆಲ್ಲನೂ. ಸೊ ನೋಡೋಣ ಬನ್ನಿ ಏನೇನು ಅಡುಗೆ ಇದೆ ಅಂತ. ಸೊ ಫಸ್ಟ್ಲಿ ವರ್ಕಿ ಪಾಯಸ. ನನಗೆ ವರ್ಕಿ ಪಾಯಸನೇ ತಿನ್ನಬೇಕು ಅಂತ ಇತ್ತು, ಹಾಗಾಗಿ ವರ್ಕಿ ಪಾಯಸ ಮಾಡಿಸಿದ್ರು. ಇನ್ನು ಮಾಮೂಲಿ ಸೌತೆಕಾಯಿ ಮತ್ತು ನಿಂಬೆಹಣ್ಣು, ಮೊಟ್ಟೆ ಆ್ಯಸ್ ಯೂಶುವಲ್ ನಾನ್ ವೆಜ್ ಅಡುಗೆಗೆ ಇದ್ದೇ ಇರುತ್ತೆ. ಇನ್ನು ಅದು ಬಿಟ್ಟರೆ mutton chops. So mutton chops ಯಾಕೆ ಮಾಡಿಸಿದ್ವಿ ಅಂದರೆ, ಯೂಶ್ವಲಿ ಮಟನ್ ಸಾಂಬಾರು ಮಾಡಿಸ್ಕೊತಾ ಇರ್ತೀವಿ, ಫಂಕ್ಷನಲ್ಲೆಲ್ಲ ಅದೇ ಇರುತ್ತೆ. ಮಟನ್ ಚಾಪ್ಸ್ ಮಾಡಿಸ್ಕೊಳ್ಳೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಮಟನ್ ಚಾಪ್ಸ್. ಇನ್ನು ಒಂದು ರೆಡ್ ಕಲರ್ ಮಟನ್ ಬಿರಿಯಾನಿ ಮಾಡಿದರು, ಸಕ್ಕತ್ತಾಗಿ ಮಾಡಿದರು, ತುಂಬಾ ರುಚಿಯಾಗಿತ್ತು ಎಲ್ಲ ಅಡುಗೆ. ಮಟನ್ ಬಿರಿಯಾನಿ ಆದಮೇಲೆ ಮೊಸರು ಬಜ್ಜಿ, ಆಮೇಲೆ ಇದು ಚಿಕನ್ ಕಬಾಬ್. ಚಿಕನ್ ಕಬಾಬ್ ಆದಮೇಲೆ ಇದರಲ್ಲಿ ಏನಿದೆ, ಒಂದು ಸೆಕೆಂಡ್, ಹಾಂ, ಬೋಟಿ. ಇದು ಬೋಟಿ ನಾನು ತಿನ್ನಲ್ಲ, ಬಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಆಮೇಲೆ ಬೋಟಿ ಬಂದಿರುತ್ತಲ್ವ, ಹಾಗಾಗಿ ತಿಂತಾರೆ ಅಂತ. ಇದು ಚಿಲ್ಲಿ ಚಿಕನ್. ಇನ್ನು ಇದು ಬಿಟ್ಟರೆ ಇಲ್ಲಿ fish fry, fish kebab, sorry, ಇದು ಚಿಕನ್ ಲೆಗ್ಗಲ್ಲಿ ಕಬಾಬ್ ಮಾಡಿಸ್ಕೊಂಡಿದ್ವಿ. ಇದಿಷ್ಟು ನಾವು ಮಾಡಿಸ್ಕೊಂಡಿದ್ದಂತಹ ಅಡುಗೆ. ಆ್ಯಕ್ಚುಲಾಗಿ ಹೇಳಬೇಕಂದ್ರೆ ಇಷ್ಟೊಂದು ಬೇಡವಾಗಿತ್ತು, ತಿನ್ನೋಕ್ಕಾಗಲಿಲ್ಲ, ಸ್ವಲ್ಪ ವೆರೈಟಿ ಜಾಸ್ತಿ ಆಗೋಯಿತು ಅಂತ ಅನ್ನಿಸ್ತಿತ್ತು. ಸೈಡ್ಸಲ್ಲೇ ಹೊಟ್ಟೆ ತುಂಬಾಯಿತು. ಇನ್ನು ಅನ್ನ ಮತ್ತು ರಸಂ ಕೂಡ ಮಾಡಿಸ್ಕೊಂಡಿದ್ವಿ. ಸೊ ಅದನ್ನು ತೋರಿಸ್ತಿದ್ದಾರೆ ಪಾಪ aunty one by one. So variety ಜಾಸ್ತಿ ಆಗೋಯಿತು ಅಂತ ಅನ್ನಿಸ್ತಿತ್ತು. ಎಲ್ಲನೂ ಹಾಕ್ಸ್ಕೊಂಡು ಮತ್ತೆ ರಾತ್ರಿ ತಿಂತೀವಿ ಅಂತ ಎತ್ತಿಟ್ಟಂಗಾಯಿತು. ಸೊ ಸಾಗಿ ಅವ್ರ ಫ್ರೆಂಡ್ಸ್ ಒಂದಷ್ಟು ಜನ ಬಂದಿದ್ದರು, ಅವ್ರಿಗೆಲ್ಲ ಊಟ ಎಲ್ಲ ಆಚೆ ಬಡಿಸ್ತಾಯಿದ್ರು. ನಾವು ಒಳಗಡೆಯಿಂದ ನಾನು, ಅಮ್ಮ ಮತ್ತು ಆಂಟಿ ಎಲ್ಲ ಏನೇನು ಬೇಕು ಅದನ್ನು ತೆಗೆದು ಸಾಗಿಗೆ ಒನ್ ಬೈ ಒನ್ ಕೊಡ್ತಾಯಿದ್ವಿ, ಅವ್ರು ಬಡಿಸ್ತಾಯಿದ್ರು. ತುಂಬ ಎಲ್ಲ ಫ್ರೆಂಡ್ಸ್ ಆ ಥರ ಎಲ್ಲ ಕರೆದು ಮಾಡಿರಲಿಲ್ಲ, ಜಸ್ಟ್ ಒಂದು ನಾಲ್ಕೈದು ಜನ ಹಿಂಗೆ ಕ್ಲೋಸ್ ಫ್ರೆಂಡ್ಸ್ ಹಾಗೆ ಕರ್ಕೊಂಡಿದ್ರು. ಸೊ ನಾವು ಒಳಗಡೆಯಿಂದನೇ ಕೊಡ್ತಾಯಿದ್ವಿ ಏನೇನು ಬೇಕು ಅಂತ. ಇದಾಗಿತ್ತು ಇವತ್ತಿನ ವ್ಲಾಗ್ ಅಷ್ಟೇ. ಇನ್ನು ರೋಹನ್ ಫ್ರೆಂಡ್ ಕೂಡ ಬಂದಿದ್ದರಿಂದ ಅವನು ಆಟ ಆಡ್ತಾ ಇದ್ದ. ನಾನು ಮತ್ತು ಸಾಗಿ ಲಾಸ್ಟಲ್ಲಿ ಊಟಕ್ಕೆ ಕೂತ್ಕೊಂಡ್ವಿ. ಬಟ್ ತಟ್ಟೆಲಿ ಏನೇ ಬಡಿಸ್ಕೊಂಡ್ರು ಊಟ ಅಂತೂ ಮಾಡೋಕ್ಕಾಗಲ್ಲ. ಲಾಸ್ಟಲ್ಲಿ ನೋಡಿ ನೋಡಿನೇ ಸಾಕಾಗಿ ಲಾಸ್ಟಲ್ಲಿ ತಿನ್ನೋಣ ಅಂತ ಎತ್ತಿಟ್ಕೊಂಡ್ವಿ. ಬಟ್ ಎಲ್ಲ ತುಂಬ ಚೆನ್ನಾಗಾಯಿತು, ಚೆನ್ನಾಗಿ ತಿಂದ್ವಿ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.